Praise the Lord. ಹೇಗಿದ್ದೀರಿ ಮಕ್ಕಳೇ? ಚೆನ್ನಾಗಿದ್ದೇನೆಂದು ಭಾವಿಸ್ತೇನೆ. Aasare TV ಅರ್ಪಿಸುವ ಚಿನ್ನದ ಸಮಯ ನಿಮ್ಮೆಲ್ಲರಿಗೂ ಸ್ವಾಗತ. ಟಿವಿ ಸ್ಕ್ರೀನ್ ನಂಬರ್ ಅನ್ನು ಸಂಪರ್ಕಿಸಿ. ನಾವು ನಿಮ್ಮ ಕೆಲವು ಪ್ರಶ್ನೆ ಕೇಳ್ತೇವೆ, ಅದನ್ನು ನೀವು ಉತ್ತರವನ್ನು ಕೊಡಬೇಕು. ಸೊ ಇವತ್ತು ನನ್ನ ಟಾಪಿಕ್ ಏನಂದ್ರೆ ಇಸಾಕನ ಬಗ್ಗೆ. ಇಸಾಕ್ ಅಂದ್ರೆ ಯಾರು ಮಕ್ಕಳೇ? ಇಸಾಕ್ ಅಂದ್ರೆ ಅಬ್ರಾಮ್ ಮತ್ತು ಸಾರನ ಮಗ ಆಗಿದ್ದ. ಅಬ್ರಾಮನಿಗೆ ಅವನ ಓಲ್ಡ್ ಏಜ್ ಇರುವಾಗ ದೇವರೊಂದು ವಾಗ್ದಾನ ಮಾಡಿದ್ರು. ಅದೇನಂದ್ರೆ, ಆ ನಿನ್ನ ಹೆಂಡತಿಯಾದ ಸಾರನಿಗೆ ಒಂದು ಮಗುವನ್ನು ಹುಟ್ಟುತ್ತದಂತ. ಅದು ನೆರವೇರ್ಬೇಕಾದ್ರೆ ತುಂಬಾ ವರ್ಷ ಕಲಿತು, ಅಂದ್ರೆ ಹಂಡ್ರೆಡ್ ಇಯರ್ಸ್ ಕಲಿಸಿ ಕಲಿತು. ಸೊ ಇಸಾಕ್ ಹುಟ್ಟಿದಾಗ ಅಬ್ರಾಮನಿಗೆ ಹಂಡ್ರೆಡ್ ಇಯರ್ಸ್ ಆಗಿತ್ತು. ಅವನ ಪ್ರಾಣಕ್ಕಿಂತ ಅಬ್ರಾಮನ ಅವನ ಪ್ರಾಣಕ್ಕಿಂತ ಅವನನ್ನು ತುಂಬಾ ಮಗನ ತುಂಬಾ ಪ್ರೀತಿ ಮಾಡ್ತಿದ್ದ. ಸೊ ನಾವು ನೋಡೋದಾದ್ರೆ ಆ ನಿಮ್ಮ ತಂದೆ ತಾಯಿ ಸಹ ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ಬೋದು ಮಕ್ಳೇ. ನೀವು ಸಹ ಅವರನ್ನು ಪ್ರೀತಿ ಮಾಡ್ತೀರಲ್ಲ, ತುಂಬಾ ಪ್ರೀತಿ ಮಾಡ್ಬೇಕು. ನಿಮ್ಮ ತಂದೆ ತಾಯಿ ಯಾವಾಗ ನಿಮ್ಮ ಸಪೋರ್ಟ್ ಆಗಿ ಇರ್ತಾರೆ, ಎಜುಕೇಶನ್ಗಾಗ್ಲಿ ಯಾವತ್ತಿಗಾಗ್ಲಿ ದೇವರು ನಿಮಗೆ ಸಪೋರ್ಟ್ ಆಗಿ ಇರ್ತಾರೆ. ಸೊ ನೀವು ಒಂಥರ ಆ ತಂದೆ ತಾಯಿನ ಪ್ರೀತಿ ತುಂಬಾ ಮಾಡ್ಬೇಕು. ನೀವು ತಂದೆ ತಾಯಿ ಮಗ ಯೇಸುಸ್ವಾಮಿ, ನೀವು ತಂದೆ ತಾಯಿಗೆ ಹೇಗೆ ನೀವು ಪ್ರೀತಿ ಮಾಡ್ತೀರಲ್ಲ ಅಬ್ಬ ಹಾಗೆ ನಿಮ್ಮ ಯೇಸುಸ್ವಾಮಿ ಸಹ ತುಂಬಾ ಪ್ರೀತಿ ಮಾಡ್ಬೇಕಾಯ್ತಾ ಮಕ್ಳೇ. ನೀವು ತಂದೆ ತಾಯಿ ನೀವು ತಂದೆ ತಾಯಿ ಮಾತು ಕೇಳಿದ್ರೆ, ನೀವು ಅವರನ್ನು ಪ್ರೀತಿ ಮಾಡಿದ್ರೆ ಅದು ಯೇಸುಸ್ವಾಮಿ ಪ್ರೀತಿ ಮಾಡಿತಾರನೆ ನೀವು, ಆಯ್ತಾ? ಸೊ ಆ ಅಬ್ರಾಮಿಗೆ ಅವನ ಮಗನ್ ತುಂಬಾ ಪ್ರೀತಿ ಮಾಡ್ತಿದ್ದ. ಒಂದು ದಿವಸ ಅಬ್ರಾಮನಿಗೆ ಒಂದು ದೇವರು ಮಾತಾಡಿದ್ರು, ಅಬ್ರ ಅಬ್ರಾಮನೇ ನಿನ್ನ ಮಗನ ಮಗನಿಗೆ ಒಂದು ಸ್ಯಾಕ್ರಿಫೈಸ್ ಕೊಡ್ಬೇಕಂದ್ರೆ ಬಲಿಯನ್ನು ಕೊಡ್ಬೇಕಂತ ದೇವರು ಹೇಳಿದ್ರು. ಅವನು ಅಬ್ರಾಮನು ಇದು ಅವನ ದೇ ಅವನ ಮಾತು ಇದ್ ಮಾಡಿಲ್ಲ, ಎಂತಂದ್ರೆ ದೇವರ ಮಾತು ಕೇಳಿದ ಆಯ್ತಂತ ಹೇಳಿ ಅವನ್ ನೆಕ್ಸ್ಟ್ ಡೇ ಅವನ್ ಹೋದ. ದೇವರು ದೇವರು ಹೇಳಿದ ತರನೇ ಒಂದು ಬೆಟ್ಟದ ಸ್ಥಳಕ್ಕೆ ಹೋದ. ಹೋದಾದ್ಮೇಲೆ ಆ ಹೋದಾಗ ಅಬ್ರಾಮನು ಇಸಾಕ ಇಸಾಕ ಅಪ್ಪ ಕೇಳ್ದ ಅಬ್ರಾಮಿಗೆ, ಅಪ್ಪ ನಮಗೆ ಬೇಕಾದ ಕಟ್ಟಿಗೆಗಳುಂಟು, ಕುರಿಗಳು ಇದು ಬೆಂಕಿ ಉಂಟಂತ ಹೇಳಿದ್ರು. ಆದ್ರೆ ನಮಗೆ ಕುರಿ ಮರಿ ಇಲ್ಲಲ್ಲ ಅಂತ ಹೇಳಿದ್ರು. ಅದಕ್ಕೆ ಆ ಅಬ್ರಾಹ್ಮಣ ಹೇಳೋದಕ್ಕೆ ನಮಗೆ ದೇವರು ಒದಗಿಸಿ ಕೊಡ್ತಾರಂತ ದೇವ್ ಅಬ್ರಾಹ್ಮ ಹೇಳ್ದ. ಸೊ ಹಾಗೆ ನಾ ಹೇಳ್ದ ಮತ್ತೆ ಸೀದಾ ಅವ್ರ ಬೆಟ್ಟ ಯಾವ್ದು ಯೇಸುಸ್ವಾಮಿ ಬೆಟ್ಟ ಪ್ಲೇಸ್ಗೆ ಹೇಳಿದ್ರು, ಅದು ಸ್ಥಳಕ್ಕೆ ಹೋದ್ರು. ಹೋದಾದ್ಮೇಲೆ ಅಲ್ಲಿ ಆ ಮತ್ತೆ ಮಗನನ್ನು ಇದು ಮಲಗಿಸ್ಬಿಟ್ಟು ಕಟ್ಟಿ ಹಾಕಿ ಮಲಗಿಸ್ಬಿಟ್ಟ. ಮಲಗಿಸ್ಬಿಟ್ಟಾದ್ಮೇಲೆ ಆ ಮಲಗಿಸ್ಬಿಟ್ಟಾದ್ಮೇಲೆ ಅವನು ಅವನಂದ್ರೆ ಅಬ್ರಾಹ್ಮನ ಮಗನನ್ನು ಕೊಲ್ಲಕ್ಕೆ ರೆಡಿಯಾಗಿದ್ದ. ಅದು ಆ ಕೊಲ್ಲಕ್ಕೆ ರೆಡಿ ಆಗುವಾಗನೇ ಅವನಿಗೊಂದು ಶಬ್ದ ಕೇಳಿತ್ತು, ಅಬ್ರಾಹ್ಮನೇ ಅಬ್ರಾಹ್ಮನೇ, ನೀನು ಮಗನನ್ನು ಕೈ ಹಾಕ್ಬೇಡ ಅಂತ ದೇವರ ಅಬ್ರಾಹ್ಮನಿಗೆ ಹೇಳಿದ್ರು. ಅವನ ನಿನ್ನ ನಂಬಿಕೆ ನಾನು ನಾನು ನೋಡಿದ್ದೆ ಅಂತ ದೇವರು ಹೇಳಿದ್ರು. ಅದೇ ಮತ್ತೆ ನೀನು ಮಗನನ್ನೇ ಬದಲಾಗಿ ನೀನು ಕುರಿಯನ್ನೇ ಅರ್ಪಿಸುವಂತ, ಯಜ್ಞಕ್ಕೆ ಅರ್ಪಿಸುವಂತ ದೇವರು ಹೇಳಿದ್ರು. ಆಯ್ತಾ? ನಾವು ಸಹ ಮಕ್ಕಳೇ ನೋಡ ನೋಡಿದ್ರೆ ನಮಗೆ ಅನೇಕ ದೇವರು ನಮಗೆ ವಾಗ್ದಾನ ಮಾಡಿರ್ಬೋದು. ನಮ್ಮ ಜೀವಿತದಲ್ಲಿ ಅನೇಕ ವಾಗ್ದಾನ, ಅನೇಕ ವಾಗ್ದಾನ ಅಂದ್ರೆ ಪ್ರಾಮಿಸ್ ಮಾಡಿರ್ಬೋದು ಅನೇಕ. ನಮ್ಮ ಜೀವಿತ ನಮಗೆ ಎಜುಕೇಶನ್ ಒಳ್ಳೆ ಆಗ್ತದೆ, ನೀವು ನೆಕ್ಸ್ಟ್ಗೆ ಒಳ್ಳೆ ಆಗ್ತದೆ, ನೀವು ಸೇವೆ ಉಪಯೋಗಿಸಿರ ಅಂತ ದೇವರೊಂದು ವಾಗ್ದಾನ ಮಾಡಿರ್ಬೋದು. ನಿಮ್ಮ ಮಕ್ಕಳೇ, ನಿಮಗೆ ನಂಬಿಕೆ ಇರ್ಬೇಕು. ನನ್ನ ನನ್ನ ಜೀವಿತದಲ್ಲಿ ನಾ ಅಂದ್ರೆ ನನ್ನ ಜೀವಿತದಲ್ಲಿ ವಾಗ್ದಾನ ಮಾಡಿದ್ರು ಅದು ದೇವರು ನೆರವೇರಿಸಿದ್ರು. ಸೊ ನಿಮ್ಮ ಸಹ ನೆರವೇರಿಸ್ತಾರೆ ಮಕ್ಕಳೇ. ಸೊ ಪ್ರಾಮಿ ಅಂದ್ರೆ ಅದಕ್ಕೆ ನಂಬಿಕೆ. ಈಗ ಅಬ್ರಹಾಮನ್ ನೋಡಿ, ನಂಬಿಕೆಯಲ್ಲಿ ಅವ್ರ ಮಗನ ಕೊಲ್ಲಕ್ಕೆ ರೆಡಿಯಾಗಿದ್ದ. ಸೊ ನಾವು ಸಹ ನಂಬಿಕೆ, ದೇವರು ಒಂದ್ ದಿವಸ ಆದ್ರೆ ನಮಗೆ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ, ವಾಗ್ದಾನ ನೆರವೇರಿಸ್ತಾರೆ ಅಂತಾರೆ ನಂಬಿಕೆ ಇರ್ಬೇಕು ಮಕ್ಳೇ, ಆಯ್ತಾ? ಸೊ ನೋಡಿ, ಇನ್ನೂ ಸಹ ನೀವು ಹೆಚ್ಚಾಗಿ ಕೆಲವು ವಿಷಯ ನಾನು ಅಂದ್ರೆ ಇಸಾಕನ ಬಗ್ಗೆ ಹೇಳ್ತೇನೆ. ಅದೊಂದು ನನ್ನ ಕರೆ ಇದ್ದೆ. ಹಲೋ ಹಲೋ ಹಲೋ, ಅದಕ್ಕೆ ಈಗ ನಾನು ಇಸಾಕನ ಬಗ್ಗೆ ಹೇಳ್ತಿದ್ದೆ. ಆ ನೋಡೋದಾದ್ರೆ ನೋಡಿ, ಅವನೇ ಅವನು ಈಗ ಕರೆ ಇದ್ದೆ. Hello hello, praise the Lord.
Hello, Praise the Lord.
Okay, ಹೆಸರೇನು?
Devaram.
ಹೌದಾ? ಎಷ್ಟನೇ ಕ್ಲಾಸ್?
ಸಿಕ್ಸ್ತ್.
ಸಿಕ್ಸ್ತಾ? ಸ್ಕೂಲಿಗೆ ಹೋಗಿದ್ಯಾ?
ಹಾ, ಹೋಗಿದ್ದೆ.
ಹೋಗಿದ್ದೆ. ಮತ್ತೆ ಎಕ್ಸಾಮ್ ಎಲ್ಲ ಆಯ್ತಾ?
ಆಯ್ತು,
ಆಯ್ತಾ? ಹೇಗಿತ್ತು ಎಕ್ಸಾಮ್ ಎಲ್ಲ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ರಿಸಲ್ಟ್ ಬಂತ?
ಬರ್ಲಿಲ್ಲ,
ಬರ್ಲಿಲ್ಲವಾ? ಓಕೆ, ಆಲ್ the best ರಿಸಲ್ಟ್ಗೆ. ಮತ್ತೆ ಸಂಡೇ ಸ್ಕೂಲ್ಗೆ ಹೋಗ್ತೀಯಾ?
ಹೋಗ್ತೀನಿ,
ಹೋಗ್ತೀಯಾ? ಇಸಾಕನ ಅಬೌಟ್ ನೀ ಕಲ್ತಿದ್ಯಾ? ಅಬ್ರಹಾಮನ ಇಸಾಕನ ಬಗ್ಗೆ ಕಲ್ತಿದ್ದ ಅದು ನಿಂಗೆ ಎಲ್ಲ ಗೊತ್ತುಂಟು.
ಕಲ್ತಿದ್ದೀನಿ.
ಆದ್ರೆ ನಾನೀಗ ಒಂದು ಕ್ವಶನ್ ಕೇಳಿ ನಿಂಗೆ ಗೊತ್ತಿರ್ತದೆ ಇಸಾಕನ.
ಹಾ,
ಓಕೆ, ನಾನೊಂದು ಕ್ವಶನ್ ಕೇಳ್ತೇನೆ. ಇಸಾಕನ ತಂದೆ ಹೆಸರು?
ಅಬ್ರಾಮ,
ಓಕೆ, ಇಸಾಕನ ಆ, ತಾಯಿ ಹೆಸರು?
ಸಾರದು.
ಸಾರ, ವೆರಿ ಗುಡ್. ಅದು ನಿಂಗೆ ಗೊತ್ತುಂಟಂತ ಆಯ್ತು, ವೆರಿ ಗುಡ್. ಸೊ ಒಂದೊಂದು ಗೇಮ್ ಆಡೋಣ ಆಯ್ತಾ?
ಹಾ,
ನಿಂಗೆ ಈವನ್ ಆಡ್ ಗೊತ್ತುಂಟಲ್ಲ? ಈವನ್ ಆಡ್ ಗೊತ್ತುಂಟಾ?
ಗೊತ್ತುಂಟು.
ಸೊ ಹೀಗೆ ಆ, ಈಗ ನಾನು ಕೆಲವು ನಂಬರ್ ಹೇಳ್ತೇನೆ, ಅದು ಈವನ್ ಅಂಡ್ ಆಡ್ ಅಂತ ನೀನು ಹೇಳ್ಬೇಕು, ಆಯ್ತಾ?
ಹಾ, ಓಕೆ.
ಸೊ ಏಟ್
ಆಡ್.
ಅಲ್ಲ, ಈ ಗೊತ್ತಾಗಿಲ್ಲ ನಿಂಗೆ ಆಟ ಹೇಗಂತ? ಗೊತ್ತಾಯ್ತಾ?
ಹಾ, ಗೊತ್ತಾಯ್ತು.
ಗೊತ್ತಾಯ್ತಾ? ಏಟ್ ಆಕ್ಚುಲಿ ಈವನ್ ಬರೋದಲ್ಲ, ಆಡ್ ಅಲ್ಲ, wrong. Okay, seventeen.
Odd.
Okay, twenty five.
Odd.
Okay, thirty six.
Even.
Okay, eleven.
Odd.
Ninety nine.
Odd.
Okay okay ಒಂದು ರಾಂಗ್ ಹೇಳಿದೆ, ಮತ್ತೆಲ್ಲ ಸರಿ ಹೇಳಿದ್ದಿ. ಓಕೆ, ನಿಮಗೊಂದು ವಾಗ್ದಾನ ವಾಕ್ಯ, ಆದಿಕಾಂಡ ಹದಿನೈದು ಒಂದು. ನೀವು ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಆ, ನೋಡಿದರೆ ಅವ್ರು ಸಂಡೇ ಸ್ಕೂಲ್ ಹೋಗ್ತಾರೆ, ಮತ್ತೆ ಅವರು ಅಂದ್ರೆ ಅಬ್ರಹಾಮನ ಮತ್ತೆ ಇಸಾಕ ಎಲ್ಲ ಕಲಿತಿದ್ದಾರೆ. ಹಾಗೆ ಕ್ವಶನ್ ಕರೆಕ್ಟ್ ಆಗಿ ಹೇಳಿದ್ರು ಅವರು. ನಿಮಗೆ ಸಹ ಗೊತ್ತಿರ್ಬೋದು ಅದೆಲ್ಲ ಅದೆಲ್ಲ ಆಟ ಇದು ಇಸಾಕ ಮತ್ತೆ ಅಬ್ರಹಾಮ್ ಬಗ್ಗೆ. ಇದು ಈಗೊಂದು ಹಾಡುಗಳು.
ವಾಗ್ದಾನವ ಮಾಡಿದ ಮಾತು ತಪ್ಪನು.
ವಾಗ್ದಾನವ ಮಾಡಿದ ಮಾತು ತಪ್ಪನು.
ಇಲ್ಲ ಇಲ್ಲ, ಒಂದು ಕಾಲವೂ ಇಲ್ಲ. ಇಲ್ಲ ಇಲ್ಲ, ಒಂದು ದಿನವೂ ಇಲ್ಲ.
ಇಲ್ಲ ಇಲ್ಲ, ಒಂದು ಕಾಲವೂ ಇಲ್ಲ. ಇಲ್ಲ ಇಲ್ಲ, ಒಂದು ದಿನವೂ ಇಲ್ಲ.
ಮಾತು ತಪ್ಪದವ ಯೇಸು, ಮಾತು ತಪ್ಪದವ. ಜಲರಾಶಿಯ ಚಿಂತೆಗಳೆಲ್ಲ ನನ್ನ ಮೇಲೆ ಬಿದ್ದರೇನು, ಪ್ರೀತಿಸಿದವ ಶತ್ರುಗಳಾಗಿ ನನ್ನ ಮೇಲೆ ಎದುರಿಸಲು.
ಜಲರಾಶಿಯ ಚಿಂತೆಗಳೆಲ್ಲ ನನ್ನ ಮೇಲೆ ಬಿದ್ದರೇನು, ಪ್ರೀತಿಸಿದವ ಶತ್ರುಗಳಾಗಿ ನನ್ನ ಮೇಲೆ ಎದುರಿಸಲು.
ಇಲ್ಲ ಇಲ್ಲ, ನಾ ಚಿಂತಿಸುವುದಿಲ್ಲ. ಇಲ್ಲ ಇಲ್ಲ, ನಾ ಮನ ಮುರಿಯುವುದಿಲ್ಲ.
ಇಲ್ಲ ಇಲ್ಲ, ನಾ ಚಿಂತಿಸುವುದಿಲ್ಲ. ಇಲ್ಲ ಇಲ್ಲ, ನಾ ಮನ ಮುರಿಯುವುದಿಲ್ಲ. ಯೇಸು
ನನ್ನೊಡನೆ, ಯೇಸು ನನ್ನೊಡನೆ. ವಾಗ್ದಾನವ ಮಾಡಿದ.
ನಿಮಗೆ ಹಾಡುಗಳು ಇಷ್ಟ ಅಂತ ಭಾವಿಸ್ತೇನೆ. ನೀವು ಸಹ ಈಗ ಉಪಯೋಗಿಸಿ, ನೀವು ಸಹ ಸಾಂಗ್ ಆಡ್ತೀರಿ, ಸ್ತುತಿಸ್ತಾ ದೇವರ ಮಹಿಮೆಗಾಗಿ, ಆಯ್ತಾ? ನೀವು ಒಂದು ದಿವಸ ದೇವರು ನಿಮ್ಮನ್ನು ಯೂಸ್ ಮಾಡಲಿ. ಓಕೆ, ನಾನೀಗ ಒಂದು ನಾವೆಲ್ಲ ವಿಷಯ ಎಂತ ಕಲ್ತಿದ್ರೆ ಇಸಾಕನ ಬಗ್ಗೆ ಅಲ್ಲ. ಈಗ ಇಸಾಕ ಆದಿಕಾಂಡ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಲ್ಲಿ ನಾವು ನೋಡಿದ್ವಿ, ಆ ಹುಟ್ಟಿದ ಇಸಾಕನ, birth of Isaac, sacrifice of Isaac. ನಾವು ಎರಡು ಅಧ್ಯಾಯ ನಾವು ನಿಮಗೆ ಸ್ಟೋರಿ ಎಲ್ಲ ಅರ್ಥ ಆಯ್ತು. ನನಗೆ ಇಷ್ಟು ವಿಷಯ ಹೇಳಿದೆ. ಇನ್ನು ನೆಕ್ಸ್ಟ್ ನೋಡ ಇಪ್ಪತ್ತ ನಾಲ್ಕು ಅಧ್ಯಾಯ ಇಪ್ಪತ್ತ ನಾಲ್ಕು ಮ್ಯಾರೇಜ್ ಆಫ್ ಇಸಾಕ್ ಅಂತ, ಆ ಮದುವೆದ್ದು ಸ್ಟೋರಿ ಆಯ್ತಾ. ನಾನೀಗ ಮದುವೆದ್ದು ಸ್ಟೋರಿ ಹೇಳ್ತೇನೆ. ಆ ಹೀಗೆ ಆ ಇಸಾಕನು ಅಬ್ರಾಹ್ಮನಿಗೊಂದು ಇದಾಗ್ತಿತ್ತು, ಅಂದ್ರೆ ಇಸಾಕನ ಮದುವೆ ಮಾಡ್ಬೇಕಂತ ತುಂಬಾ ಮಾಡ್ತಿದ್ದ. ಸೊ ಅವನು ಹೋಗಿ ಸೈನಿಕ ಒಬ್ಬ ಕರೆದ, ಅಲ್ಲಿ ಒಬ್ಬನ ಸೈನಿಕ ಕರೆದ. ಅವನಿಗೆ ಅವನು ಅಲ್ಲಿ ಅವನು ಹೇಳ್ದ, ನನ್ನ ಮಗನ ನನ್ನ ಬಂಧುಗಳಲ್ಲಿ ಅಂದ್ರೆ ನನ್ನ ನನ್ನ ಮಗನಿಗೊಂದು ಹೆಣ್ಣನ್ನು ನೋಡಂತ ಅಬ್ರಾಹ್ಮ ಹೇಳ್ದ. ಸೊ ಅವನು ಅವನು ಒಂದು ಪ್ಲೇಸ್ ಹೇಳ್ದ, ಅಲ್ಲಿಗೆ ನಾರೋನ್ ಪ್ಲೇಸಿಗೆ ಅಂತ ಹೇಳ್ದ. ಅಲ್ಲಿ ಹೋಗು ನೀನಂತ ಸೈನಿಕನ ಕಳಿಸಿದ. ಅವನು ಒಂಟೆಯನ್ನು ಇಕ್ಕು ಮತ್ತೆ ಕೆಲ ಗಿಫ್ಟ್ಗಳನ್ನು ತಕೊಂಡು ಹೋಗಿ ಹೋಗಿ ಪ್ಲೇಸಿಗೆ ಹೋದ. ಹೋಗುವಾಗ ಆ ಹೋಗುವಾಗ ಅವನಿಗೆ ತುಂಬಾ ಬಾಯಾರಿಕೆ ಆಗಿತ್ತು, ಅಂದ್ರೆ ಅದು ತುಂಬಾ ಟಯರ್ಡ್ ಆಗಿತ್ತು ಅವನಿಗೆ ತುಂಬಾ. ಅವಾಗ ಬಾಯಾರಿಕೆ ಸ್ಟಾರ್ಟ್ ಆಯ್ತು ಅವನಿಗೆ, ಅಂದ್ರೆ ನೀರ್ ಬೇಕಂತ. ಸೊ ಅವನು ಹೋಗುವಾಗ ಒಂದು ಬಾವಿಯನ್ನು ನೋಡಿದ. ನೋಡುವಾಗ ಅಲ್ಲಿ ಅಲ್ಲಿ ಆ ಒಂದು ಹೆಣ್ಣ ಹೆಣ್ಣನ್ನು ನೋಡಿದ. ಅಲ್ಲಿ ಹೆಣ್ಣ ನೋಡುವಾಗ ಅವನ ಆವಾಗ ಅವನು ಎನ್ಸ್ತಿದ್ದ, ನನ್ನ ಯಜಮಾನಿಗೆ ಒಂದು ಯಜಮಾನಿ ಮಗನಿಗೆ ಒಂದು ಹೆಣ್ಣನ್ನು ಕೊಡಕ್ಕೆ ಅವನು ಎನ್ಸ್ತಿದ್ದ. ಆವಾಗ ಅವನು ಅವಳಲ್ಲಿ ಬಾವಿಯಲ್ಲಿದ್ದ ಒಬ್ಳು ಹುಡುಗಿ ಬಂದು ಅವನಿಗೆ ನೀರು ಕೊಟ್ಟು ಮತ್ತೆ ಒಂಟೆಗೆ ಸಹ ನೀರು ಸಹ ಕುಡಿಸಿದ್ಲು ಅವಳು. ಕುಡಿಸಿದಾದ್ಮೇಲೆ ಆ ಆದ್ಮೇಲೆ ಉಣಿಸಾದ್ಮೇಲೆ ಅವನು ಎನ್ಸ್ತಿದ್ದ, ಇದೇ ಇರ್ಬೋದು ನಿಮ್ಮ ದೇವರಿಟ್ಟದ್ದು ಅಂತ ಎನ್ಸಿ. ಅವಳು ಬಂದವಳ ಹೆಸರು ರೆಬೆಕ್ಕ ಅಂತ ಆಯ್ತಾ, ರೆಬೆಕ್ಕ ಅವಳು ಬಂದು ಮತ್ತೆ ಅವನು ಸ್ನೇಹ ಸ್ನೇಹ ಇದು ಸ್ನೇಹಕ ಇದು ಅವನು ಮಾತಾಡ್ತಿ ಮಾತಾಡ್ದ ಮಾತಾಡ ಹೇಳಿದ ಅವನ ವಿಷಯಕ್ಕೆ ಅಂತ ಹೇಳುವಾಗ ಅಲ್ಲಿ ಅವನು ಅವಳು ಅವಳು ಮತ್ತೆ ಹೋಗಿ ಅವಳ ಅಪ್ಪನ ಆಶೀರ್ವಾದ ತಕೊಳ್ಳಿ ಅವನು ಇಸಾಕಿನ ಮೀಟ್ ಆಗಕ್ಕೆ ಅವಳು ಹೋದ್ಲು. ಹೋಗುವಾಗ ಹೋದ್ಲು ಮತ್ತೆ ಅವಳು ಮದುವೆ ಮಾಡಿಕೊಂಡ್ಲು. ಸೊ ನೋಡಿದ್ದೀರ ಮಕ್ಕಳೇ, ಅಲ್ಲಿ ವಿಷಯ ಏನಂತ ನಿಮಗೆ ಗೊತ್ತಾಯ್ತು ಸ್ಟೋರಿ ಏನಂತ. ಹೋದ್ರು ಮತ್ತೆ ಅವರು ಸ್ವಲ್ಪ ದಿವಸ ಇಸಾಕ್ ಮತ್ತೆ ರೆಬೆಕ್ಕ ಅವರು ಸ್ವಲ್ಪ ದಿವಸ ಆದ್ಮೇಲೆ ಅವರು ಒಂದು ಇಬ್ಬರು ಮಕ್ಕಳನ್ನು ಹುಟ್ಟಿ ಹುಟ್ಟಿದ್ರು. ಅವರ ಹೆಸರು ಯೋಸೇಫು ಮತ್ತೆ ಆ ಯಾಕೋಬ ಅಂತ. ಅವರಿಬ್ಬರು ಮಕ್ಕಳನ್ನು ಅವ್ರು ಹುಟ್ಟಿದ್ರು. ಸೊ ಹುಟ್ಟಿದ್ರು ಮಕ್ಕಳೇ. ಸೊ ನಾವು ನೋಡೋದಾದ್ರೆ ಅಂದ್ರೆ ಅವರ ಇಸಾಕ್ ನೋಡಿ, ಅವನು ಇದು ತುಂಬಾ ಆ ಯಾಕೋಬ ನೋಡೋದಾದ್ರೆ ಯಾಕೋಬ ಒಬ್ಬ ಅಂತ ಅವನ ಅವನ ಯಾಕೋಬ ಅರ್ಥನ ಒಂದು ಸೋಮ ಸೋಮ ಇದು ಅಂತ ಇದು ಅವನೆಲ್ಲಕ್ಕೆ ಇದೇ ಮಾಡೋದು ಅವನು ಅಂದ್ರೆ ಅಂತ. ಸೊ ಅವನಾಗೆ ಮಾಡ್ತಾ ಇದ್ದ. ಆ ನಿಮಗೊಂದು ಹಾಡುಗಳು.
ಸ್ನೇಹಿತ ಸ್ನೇಹಿತ ಪ್ರೀತಿ ಕರುಣೆ ತುಂಬಿ ನಿಂತ ಯೇಸು ರಾಜ ನನ್ನ ಒಳ್ಳೆಯ ಸ್ನೇಹಿತ. ಸ್ನೇಹಿತ ಸ್ನೇಹಿತ ಪ್ರೀತಿ ಕರುಣೆ ತುಂಬಿ ನಿಂತ ಯೇಸು ರಾಜ ನನ್ನ ಒಳ್ಳೆಯ ಸ್ನೇಹಿತ. ಪರಲೋಕದಲ್ಲಿ ನನಗೆ ದೇವಾದಿ ದೇವ ನೀನೇ, ಇಹಲೋಕದಲ್ಲಿ ನನಗೆ ರಾಜಾದಿ ರಾಜ ನೀನೇ. ಪರಲೋಕದಲ್ಲಿ ನನಗೆ ಮಹಿಮೆಯ ಸ್ಥಾನ ನೀನೇ, ಇಹಲೋಕದಲ್ಲಿ ನನ್ನ ಗೌರವಕ್ಕೆ ಪಾತ್ರ ನೀನೇ. ಸ್ನೇಹಿತ ಸ್ನೇಹಿತ ಪ್ರೀತಿ ಕರುಣೆ ತುಂಬಿ ನಿಂತ ಯೇಸು ರಾಜ ನನ್ನ ಒಳ್ಳೆಯ ಸ್ನೇಹಿತ.
ಶೂನ್ಯವಾದ ಮರುಭೂಮಿಯಲಿ ಪ್ರಸನ್ನನಾದ ಒಳ್ಳೆಯ ಸ್ನೇಹಿತ, ಮಾರ್ಗವು ಕಾಣದೆ ಅಳುತ್ತಿರಲು ಮಾರ್ಗ ತೋರಿದ ಜೀವನಾಯಕ. ಆರಾಧನೆ ಆರಾಧನೆ ಅತಿಶಯನೇ ನಿಮಗೆ ಆರಾಧನೆ, ಆರಾಧನೆ ಆರಾಧನೆ, ಶ್ವಾಸವಿರುವ ಎಲ್ಲ ದಿನ. ಶೂ.
ಓಕೆ, ನಿಮಗೆ ಹಾಡುಗಳು ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಓಕೆ, ನಾವು ಇವತ್ತು ಈಗ ಕಲ್ತಿದ್ದು ಅಂದ್ರೆ ಇಸಾಕನ ಬಗ್ಗೆ, ಅಂದ್ರೆ ಮದುವೆ ಅವನು ಹೇಗೆ ಮಾಡಿಕೊಳ್ಳ ಅದು ನಿಮಗೆಲ್ಲ ಗೊತ್ತಾಯ್ತಲ್ಲ ಮಕ್ಕಳೇ. ಸೊ ಈಗ ನಾನು ನೆಕ್ಸ್ಟ್ ಏನ್ ಹೇಳಿದ್ರೆ, ಇನ್ನು ಅವರು ಇಬ್ಬರು ಮಕ್ಕಳು ಹುಟ್ಟಿದ್ರಂದ್ರೆ ಯಾರಂದ್ರೆ ಯೋಸೆಫ್ ಮತ್ತೆ ಯಾಕೋಬ. ಯಾಕೋಬ ದೊಡ್ಡ ಮಗ, ಯೋಸೆಫ ಸಣ್ಣ ಮಗ ಆಗಿದ್ದ, ಆಯ್ತಾ. ಅಂದ್ರೆ ಇಸಾಕನ ಹೆಂಡತಿಗೋಸ್ಕರ ಆವ ದೇವರನ್ನು ಮಾತಾಡಿದ್ರು, ನಿನ್ನಲ್ಲಿ ಗರ್ಭದಿರೋದೇ ಇರೋದು ಎರಡು ಮಗು ಅನಶ್ ಅಂದ್ರೆ ಮಗು ಅವರಂದ್ರೆ ತಮ್ಮನಿಗೆ ಸೇವೆ ಅವರಿಬ್ಬರು ಮಾಡ್ತಾರೆ ಅಂತ ದೇವರು ಹೇಳಿದ್ರು. ಅದಕ್ಕೆ ಅವರು ದೇವರು ಹೇಳಿದ್ರು. ಮತ್ತೆ ಅಲ್ಲಿ ಯೋಸೇಫ ಯಾಕೊಬ್ಬ ಒಂದ್ಸಲ ಅವನಂದ್ರೆ ರೋಮ ತುಂಬಾ ಇದಾಗಿದ್ದು ಅವನು ಒಂದು ಮನುಷ್ಯ ಆಗಿದ್ದ. ಯೋಸೇಫ ಒಂದು ಸಾಧಾರಣ ಒಂದು ಮನುಷ್ಯನಾಗಿದ್ದ. ಯಾಕೊಬ್ಬ ಒಂದು ಕಾಡು ಬೇಕೆ ಅವನು ಹೋಗ್ತಿದ್ದ, ಯೋಸೇಫ ಮನೇಲೇ ಇತ್ತು, ಮನೇಲೇ ಇದ್ದಿದ್ದ. ಇವರಿಬ್ಬರು ಆಯ್ತಾ, ಅರ್ಥ ಆಯ್ತಲ್ಲ ಮಕ್ಳೇ. ಮತ್ತೆ ಯಾಕೊಬ್ಬ ಆ ಯಾಕೊಬ್ಬ ಮತ್ತೆ ಯೋಸೇಫ ಅಲ್ಲಿ ಅಂತ ಮಾಡುವಾಗ ಯಾಕೊಬ್ಬ ಬಂದ, ನಂಗೆ ತುಂಬಾ ಹಸಿವಾಗ್ತುಂಟು ಹೊಟ್ಟೆಗೆ, ನೀನದು ನಾ ಎಂತಾದ್ರು ತಿನ್ಕೊಡ ಅಂತ ಹೇಳ್ತಾನೆ. ಅವನು ಏಸಪ್ಪ ಥಿಂಕ್ ಮಾಡ್ತಾನೆ, ಈಗಿನ ಚಾನ್ಸ್ ನನ್ನೊಟ್ಟಿಗೆ ಅಧಿಕಾರ ತಗೊಳ್ಳಿಕ್ಕೆ ಅಂತ ಚಾನ್ಸ್ ಏನ್ಸ್ ಉಂಟಲ್ಲ. ಅವನು ಇದು ಎನ್ಸಿ ಅವನು ಹೇಳ್ಬಿಟ್ಟು ಏಸಪ್ಪ ಯಾಕೊಬ್ಬನಿಗೆ, ನೀನು ಅಂದ್ರೆ ನಾನು ಕೊಡ್ತಾ ಊಟ, ಅದೇ ನೀನ್ ನಂಗೆ ಒಂದು ಅಧಿಕಾರ ಕೊಡ್ಬೇಕಂತ ಹೇಳ್ತಾನೆ. ಯಾಕೊಬ್ಬ ಹೇಳ್ತಾನೆ, ನಂಗೆ ಇಲ್ಲಿ ಹೊಟ್ಟೆ ಹಸಿವಾಗದಲ್ಲಿ ಸಾಯದಲ್ಲಿ ಮುಗ್ದ ಉಂಟು, ಇದ್ರಲ್ಲಿ ಏನಾಗ್ಬೇಕು, ನಾನು ಕೊಡ್ತೇನೆ ಅಂತ ಎನ್ಸಿ ಕೊಟ್ಬಿಟ್ಟ. ಕೊಟ್ಟಾದ್ಮೇಲೆ ಅಧಿಕಾರ ತಗೊಳ್ಳಾದ್ಮೇಲೆ ಅವನು ಏಸಪ್ಪನ ಹೋಗಿ ಅಲ್ಲಿ ಇದು ಏಸಪ್ಪ ಅಧಿಕಾರ ತಗೊಳ್ಳಿ ಹೇಗೆ ಮೋಸ ಇದು ತಗೊಳ್ಬಿಟ್ಟು ನೋಡಿ ಅವನ ಅಣ್ಣನೊಟ್ಟಿಗೆ ಹೇಗೆ ತಗೊಳ್ಳಿ. ಇನ್ನು ಸ್ಟೋರಿ ಕಂಟಿನ್ಯೂ ಮಾಡ್ತೇನೆ. ಈಗ ಒಂದು ಕರೆ ಇದ್ದೆ. Hello,
Hello.
praise the Lord.
Hello.
Okay, sir ಏನು?
Nitin.
Okay, ಎಷ್ಟನೇ ಕ್ಲಾಸ್?
ನಾಲ್ಕು.
ಎಷ್ಟನೇ ಕ್ಲಾಸ್?
ನಾಲ್ಕು.
ನಾಲ್ಕಾ? ಓಕೆ, ಸ್ಕೂಲಿಗೆ ಹೋಗಿದ್ಯಾ?
ಹಾ.
ಓಕೆ, ಮತ್ತೆ ಹೋಮ್ವರ್ಕ್ ಎಲ್ಲ ಆಯ್ತಾ?
ಹಾ.
ಆಯ್ತಾ? ಈಗ ರಜೆ ಇದೆ ನಿಂಗೆ?
ಹಾ.
ಹೌದಾ? ರಜೆಯಲ್ಲಿ ಎಂತ ಆಟ ಆಡ್ತಿದ್ದಿ ಗೇಮ್ ಎಲ್ಲ? ರಜೆಯಲ್ಲಿ ಎಂತ ಆಟ ಆಡ್ತಿದ್ದಿ?
Carrom board. Carrom board.
Carrom ಬೋರ್ಡಾ? ವಾ, ಓಕೆ, ನನ್ನ ಫೇವ್ರೆಟ್ ಗೇಮ್.
ಮೂರು.
ನಿನ್ನದು ಯಾವ್ದು ಫೇವ್ರೆಟ್ ಗೇಮ್?
ಮೂರು.
ಅಂದ್ರೆ ನಿಂಗೆ ಯಾವ್ದು ಇಷ್ಟ ಆಟ ಆಡೋದು?
ಲೂಡೋ.
ಲೂಡೋವಾ? ಓಕೆ, ನಿಂಗೆ ಈಗ ಒಂದು ಕ್ವಶನ್ ಕೇಳ್ತೇನೆ. ನಿಂಗೆ ಇಸಾಕನ ಬಗ್ಗೆ ಎಲ್ಲ ಗೊತ್ತುಂಟಲ್ಲ ನಿಂಗೆ?
ಹ್ಮ್.
ಆದ್ರೆ ನಾನು ಕ್ವಶನ್ ಕೇಳ್ತೇನೆ. ಇಸಾಕನ ಹೆಂಡತಿ ಹೆಸರೇನು?
ರೆಬೇಕಾ.
ಓಕೆ, ಅವ್ರಿಗೆ ಎಷ್ಟು ಮಕ್ಕಳು?
ಗೊತ್ತಿಲ್ಲ.
ಗೊತ್ತಿಲ್ಲವಾ? ಇಬ್ಬರು ಮಕ್ಕಳಾಯ್ತಾ? ಓಕೆ, ಒಂದು ಗೇಮ್ ಆಡೋಣವಾ?
ಹಾ.
ಆ ನೀ ಅದು ಅಂದ್ರೆ ಇಂಗ್ಲಿಷ್ ಮತ್ತೆ ಕನ್ನಡಲ್ಲಿ ನಾನೊಂದು ಕೆಲವು ವರ್ಡ್ ಅನ್ನು ಹೇಳ್ತೇನೆ ಆಯ್ತಾ?
ಹಾ.
ಅದು ಬೈಬಲ್ ಅಲ್ಲಿ ಅದು ಈಗ ಇದು ಜಾನ್ ಅಂದ್ರೆ ಕನ್ನಡದಲ್ಲಿ ಎಂತ ಹೇಳುದು ಅಂತ ನೀನು ಹೇಳ್ಬೇಕು.
ಹ್ಮ್.
ಹಾಗೆ ಕನ್ನಡದಲ್ಲಿ ಇಂಗ್ಲಿಷ್ ಹೇಳ್ಬೇಕಾಯ್ತಾ? ಈಗ ನಾನೊಂದು ಕೇಳ್ತೇನೆ, ಎರಡು ಕ್ವಶನ್ ಕೇಳ್ತೇನೆ. ಪ್ರಕಟಣೆ ಅಂದ್ರೆ ಇಂಗ್ಲಿಷ್ ಅಲ್ಲಿ ಎಂತ ಹೇಳುದು?
ರೆವಲೇಷನ್.
ಓಕೆ, ಪೇತ್ರ?
Peter.
Okay, very good. ಎರಡು ಸಹ ಕ್ವಶನ್ ಕರೆಕ್ಟ್ ಆಗಿ ಹೇಳಿದ್ದಿ. ನಿಮಗೊಂದು ವಾಗ್ದಾನ ವಾಕ್ಯ, ಒಂದು ತಿಮೊಥಿ ಒಂದು ಏಳು.
Thank you ಅಕ್ಕ.
ನೀನ್ ಕರೆ ಮಾಡಿದ್ದಕ್ಕೆ ಧನ್ಯವಾದ. ಓಕೆ, ನೋಡಿದ್ದೀರ ಮಕ್ಕಳೇ, ಅವನು ಹೇಗೆ ಅಂದ್ರೆ ಸಂಡೇ ಸ್ಕೂಲ್ ಎಲ್ಲ ಕ್ವಶನ್ ಕರೆಕ್ಟಾಗಿ ಹೇಳಿದ್ದ ಅವನು, ಮತ್ತೆ ಗೇಮ್ಸ್ ಸೂಪರ್ ಆಗಿ ಆಟ ಆಡಿದ್ದ ಅವನು. ನಿಮ್ಮ ಸಹ ಎಲ್ಲ ಕ್ವಶನ್ ಗೊತ್ತಿ ಗೊತ್ತಿರ್ತದೆ ಅನ್ಸ, ನೀವು ಸಹ ಕರೆ ಮಾಡ್ಬೋದು. ನಾನು ಈಗಿನ ಕ್ವಶನ್ ಎಲ್ಲ ಕೇಳ್ತೇನೆ, ಮತ್ತೆ ಗೇಮ್ ಎಲ್ಲ ಆಟ ಆಡಿ ಎಂಜಾಯ್ ಮಾಡುವ ನಾವು, ಆಯ್ತಾ? ಸೊ ಈಗ ಒಂದು ಅಂದ್ರೆ ನಾನೀಗ ಇಸಾಕನ ಬಗ್ಗೆ ಹೇಳ್ತಿದ್ದಲ್ಲ ಮಕ್ಳೇ. ಇಸಾಕ್ ಅಂದ್ರೆ ಆ ಇಸಾಕನ ಇಬ್ಬ ಮಕ್ಕಳು ಅಂದ್ರೆ ಅವನು ಹೇಗೆ ಅವನು ಅಂದ್ರಂತ ಅವನು ಯಾಕೋಬ ಅಂದ್ರೆ ನಾನು ಹೇಳಿಲ್ಲವಲ್ಲ, ಯಾಕೋಬ ಅಂದ್ರೆ ಮೋಸಗಾರ, ಅವನು ತುಂಬಾ ಮೋಸಗಾರ ಆಗಿದ್ದ ಯಾಕೋಬ. ಸೊ ಈಗ ಹೇಗೆ ಅಂದ್ರೆ ಮೋಸಗಾರ ಅಂದ್ರೆ, ಒಂದ್ಸಲಿ ಆ ರೆಬೆಕ್ಕ ಅಪ್ಪ ಅಪ್ಪನಿಗೆ ಅಂದ್ರೆ ಅಂದ್ರೆ ಅಪ್ಪನಿಗೆ ಇಸಾಕ್ ಅಂದ್ರೆ ಇಸಾಕನಿಗೆ ಯೋಸೇಫ ಅಂದ್ರೆ ತುಂಬಾ ಇಷ್ಟ, ರೆಬೆಕ್ಕನಿಗೆ ಯಾಕೋಬ ಅಂದ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವ್ರೆಂತ ಮಾಡಿದ್ರು ಅಂದ್ರೆ ಆ ಇಸಾಕನು ಆ ಇಸಾಕನಂದ್ರೆ ತುಂಬಾ ಅವನಿಗೆ ಏಜ್ ಆಗಿತ್ತು, ಅವನಿಗೆ ಕಣ್ಣು ಇದು ಕಾಣ್ತಾ ಇರ್ಲಿಲ್ಲ. ಸೊ ಅವನು ಇಸಾಕನು ಅವನ ಯಾಕೋಬ ಮಗನಾಗಿ ಹೇಳ್ತಾನೆ ಮಗನಿಗೆ, ನಂಗೆ ಈಗೇನು ಏಜ್ ಆಗಿ ಹೋಯ್ತು, ನಂಗೆ ಒಂದು ಸಾಯೋ ಮುಂಚೆ ಆ ನಂಗೆ ಸಾಯೋ ಮುಂಚೆ ನಂಗೆ ಒಂದು ಒಂದು ಕಾಡಲ್ಲಿ ಒಂದು ಒಂದು ಇದು ಎನಿಮಲ್ಸ್ ತಾ ಒಂದು ತಿನ್ನಕ್ಕೆ ಒಂದು ಕೊಡ ಅಂತ ಹೇಳ್ತಾನೆ. ಅದು ನೀನಲ್ಲಿ ಅದಕ್ಕೆ ಆವಾಗ ಅದು ವಿಷಯ ಹೇಳುವಾಗನೇ ರೆಬೆಕ್ಕ ಅದು ಕೇಳಿದ್ಲು ಅವಳು. ಆಗ ಹೋಗಿ ಯೇಸಪ್ಪನಿಗೆ ಹೋಗಿ ಯಾಕೋಬನಿಗೆ ಹೋಗಿ ಹೇಳ್ತಾಳೆ, ಅಂದ್ರೆ ಆ ನಿನ್ನ ಅಪ್ಪ ನಿನ್ನ ಅಣ್ಣನಿಗೆ ಹೀಗೆ ಹೇಳ್ತಿದ್ರು, ಸೊ ನೀನ್ ಸಹ ಹಾಗೆ ಮಾಡಂತ ಹೇಳ್ತಾಳೆ. ಸೊ ಹಾಗೆ ಅವಳು ಅವಳು ಹೋಗಿ ಅಪ್ಪನೊಟ್ಟಿಗೆ ಹೋಗ್ತಾಳೆ. ಅದೇ ಯಾಕೋಬ ಹೋಗಿ ಅಪ್ಪನೊಟ್ಟಿಗೆ ಹೇಳ್ತಾಳೆ, ಎಂತ ಗೊತ್ತುಂಟ, ಇದು ಅಪ್ಪ ನಿಂಗೆ ನಾನು ತಂದಿದ್ದೇನೆ ಅಂತ ಹೇಳ್ತಾಳೆ. ಅದಕ್ಕೆ ಇಸಾಕನ ಹೇಳ್ತಾನೆ, ಯಾರು ಅವನಿಂದ ಕಂಡುಕೊಂಡಿದ್ದಿಲ್ಲ, ಅದು ಯಾರಂತ ಗೊತ್ತಿಲ್ಲ ಅವನು ಕರೆಕ್ಟ್ ಆಗಿ ಇಸಾಕನ ಯಾಕೋಬನ ಯಾರಂತ ಅವನಿಗೆ ಅವನು ಕಾಣ್ತಿಲ್ಲ. ಸೊ ಹಾಗೆ ಹಾಗೆ ಅವನು ಹೇಳ್ತಾನೆ, ನನ್ ನಾನ್ ಅಪ್ಪ, ನಾನು ಇದು ಯೋಸಪ್ಪ ಅಂತ ಹೇಳ್ತಾನೆ. ಅವ್ನು ಆಕ್ಚುಲಿ ಅವನು ಯಾಕೋಬ, ಆದ್ರೆ ಅವ್ನು ಹೇಳೋದಕ್ಕೆ ಸ್ವಲ್ಪ ಯಾಕಂದ್ರೆ ಅವ್ನು ತುಂಬಾ ಅಲ್ಲಿ ಮೋಸ ಮಾಡಿದ್ದ, ಅಂದ್ರೆ ಅಪ್ಪನಿಗೆ ಕಾಣ್ತಿಲ್ಲಲ್ಲ, ಅವ್ನಿಗೆ ಗೊತ್ತಾಗುದಿಲ್ಲಲ್ಲ, ಹಾಗೆ ಹಾಗೆ ಅವನು ಹಾಗೇನೆ ಮಾಡ್ಬಿಟ್ಟ. ಸೊ ಹಾಗೆ ಮಾಡಿದ ಅದಕ್ಕೆ ಯೇಸಪ್ಪನು ಆ ಹೇಳ ತೆಗೆದು ಕೊಟ್ಟ. ಪುನಃ ಕೇಳ್ತಾನೆ, ಡೌಟ್ ಆಯ್ತು. ಪುನಃ ಕೇಳ, ನೀನ್ ನನ್ನ ಮಗ ಯೇಸಪ್ಪ ಅಲ್ಲ, ಹೌದಲ್ಲ ಅಂತ. ಹೌದು ಅಪ್ಪ ಹೌದಂತ ಅವನು ಯಾಕೋಬ ಹೇಳ್ತಾನೆ. ಅದಕ್ಕೆ ಮೋಸದಿಂದ ನೋಡಿ ಅವನ ಆಶೀರ್ವಾದ ತಕೊಳ್ಳುದು ಅಪ್ಪನದ್ದು. ಸೊ ಅದಕ್ಕೆ ಮಕ್ಕಳನ್ನ ಯಾಕೋಬ ಅದಕ್ಕೆ ಮೋಸ ಅಂತ ಹೇಳುದು. ನಾವು ಸಹ ಮೋಸ ಯಾವುದಕ್ಕೆ ಹೋಗ್ಬಾರ್ದು ಮಕ್ಳೇ. ಸೊ ನಾವೀಗ ಎಕ್ಸಾಮ್ ಅಲ್ಲಿ ನಮಗೆ ಕ್ವಶನ್ ನಮಗೆ ಗೊತ್ತಿದ್ದು ನೀವು ಆನ್ಸರ್ ಮಾಡ್ಬೇಕು ಮಕ್ಳೇ. ಯಾಕೆಂದ್ರೆ ನೀವು ಸುಮ್ಮನೆ ಬೇರೆಯವರು ನೋಡಿ ಚೀಟ್ ಮಾಡೋದಕ್ಕೆ ನೀವು ಸುಮ್ಮನೆ ಯಾಕೆ, ನಾವು ಯೇಸು ಮಕ್ಕಳಾಗಿ, ನಾವು ದೇವರ ಮಕ್ಕಳಾಗಿ ನಾವು ಯಾವ ಸಹ ಚೀಟ್ ಮಾಡ್ಬೇಕು. ನಮ್ಗೆ ಎಷ್ಟು ಕ್ವಶನ್ ಗೊತ್ತುಂಟು, ಎಷ್ಟು ನೀವು ಕಲ್ತಿದ್ರೆ ಆನ್ಸರ್ ಗೊತ್ತಿದೆ ಅದನ್ನೇ ನೀವು ಬರ್ದ್ರೆ ಸಾಕು. ಸುಮ್ಮನೆ ಬೇರೆಯವರು ಕಾಪಿ ಮಾಡುದು, ಚೀಟ್ ಮಾಡುದು, ಚೀಟ್ ಎಲ್ಲ ತಂದುದೆಲ್ಲ ಅದೆಲ್ಲ ಬ್ಯಾ ಎಂತ I D card ಅಲ್ಲಿ ಇಡುದು, ಡ್ರೆಸ್ ಒಳಗೆಲ್ಲ ಅದೆಲ್ಲ ಇಡ್ತೀರಿ ನೀವು, ಅಂದ್ರೆ ಚೀಟ್ ಮಾಡ್ತೀರಿ, ಅದು ಗೊತ್ತುಂಟು ನಂಗೆ ತುಂಬಾ ಜನ ಮಾಡ್ತೀರಂತ. ಸೊ ಹಾಗೆ ಮಾಡ್ಬಾರ್ದು ಮಕ್ಳೇ. ನಮಗೆ ಎಷ್ಟು ಗೊತ್ತುಂಟು ನಮ್ಮ ಎಷ್ಟು ಬರುದು ಎಲ್ಲ ಚೀಟ್ ಮಾಡುದು ನಮಗೆ ಗೊತ್ತದಾಗೆ. ಮತ್ತೆ ನೆಕ್ಸ್ಟ್ ಹೆಚ್ಚಾಗಿ ಇನ್ಕಮ್ ಮಾಡ್ಬೇಕಾಯ್ತಾ, ಚೀಟ್ ಎಲ್ಲ ಮಾಡ್ಬೇಕು, ಮೋಸ ಮಾಡ್ಬೇಡಿ. ಮತ್ತೆ ಯಾವುದಕ್ಕೆ ಸಹ ನೀವು ಮೋಸ ಮಾಡ್ಬಾರ್ದು ಮಕ್ಳೇ, ಆಯ್ತಾ. ಸೊ ನೀವು ಹೇಗೆ ಒಂದು ಹಾಡುಗಳು ನಿಮ್ಗೆ.
ಆದಿಕರ್ತ ಕ್ರಿಸ್ತನೇ, ಸೀಳಲ್ಪಟ್ಟ ಬಂಡೆಯೇ, ನೀನು ಪಟ್ಟ ಗಾಯವು, ಹೊಯ್ದ ನೀರು ರಕ್ತವು, ನನ್ನ ಪಾಪ ನೀಗಿಸಿ ಪೂರ್ಣ ಶುದ್ಧ ಮಾಡಲಿ. ದೈವ ಕಟ್ಲೆ ಕೈಕೊಂಡು ಬಾಳ ಶಕ್ತಿ ಇಲ್ಲವು, ಎಷ್ಟು ತಾಪ ಪಟ್ಟರು, ಕಣ್ಣೀರೆಷ್ಟು ಬಿಟ್ಟರು, ನನ್ನ ದ್ರೋಹ ಹೋಗದು, ಕರ್ತ ನೀನೇ ರಕ್ಷಿಸು.
ಯೇಸು ನಿನ್ನ ಶಿಲುಬೆ ನನ್ನಾಧಾರವಾಗಿದೆ. ನಾನು ಘೋರ ಪಾಪಿಯು, ನೀತಿ ವಸ್ತ್ರ ಹೊದ್ದಿಸು. ನೀನು ತಳ್ಳಿ ಬಿಟ್ಟರೆ ಬೇರೆ ಗತಿ ಎಲ್ಲಿದೆ?
ಓಕೆ, ನಾನೀಗ ಇಸಾಕನ ಬಗ್ಗೆ ಹೇಳುದು ನಿಮಗೆ ಎಲ್ಲ ಅರ್ಥ ಆಯ್ತಲ್ಲ. ಈಗ ಒಂದು ಸ್ಟೋರಿ, ಸಣ್ಣದಾದ ಸ್ಟೋರಿ ಹೇಳ್ತೇನೆ ಆಯ್ತಾ. ಒಬ್ಬ ಒಂದು ಊರಲ್ಲಿ ಒಂದು ಬಾಲಕಿದ್ದ. ಅವನು ತುಂಬಾ ಅಂದ್ರೆ ತಂದೆ ತಾಯಿ ಮಾತನ್ನು ಕೇಳ್ತಿದ್ದ, ತಂದೆ ತಾಯಿ ಏನ್ ಹೇಳಿದ್ರು ಕೆಲಸ ಎಲ್ಲ ಮಾಡ್ತಿದ್ದ ಅವನು. ನೀವು ಸಹ ಮಕ್ಕಳು ಮಾಡ್ತೀರಲ್ಲ, ತಂದೆ ತಾಯಿ ಹೇಳಿದ ವಿಷಯ ನೀವು ಎಲ್ಲ ಮಾತನ್ನು ಕೇಳ್ತೀರಿ, ಎಲ್ಲ ಕೆಲಸ ಮಾಡ್ತೀರಲ್ಲ. ಸೊ ನೀವು ನೋಡಿ, ಒಂದು ಅವನು ಎಲ್ಲ ಮಾತು ಕೇಳ್ತಾ ಹಾಗೆ ತುಂಬಾ ತಂದೆ ತಾಯಿ ತುಂಬಾ ಪ್ರೀತಿ ಮಾಡ್ತಿದ್ದ ಅವನ ಮಗನನ್ನು, ಯಾಕೆಂದ್ರೆ ಅವನೆಲ್ಲ ಮಾತು ಕೇಳ್ತಾನೆ. ಈಗ ನಾವು ಎಲ್ಲ ಮಾತನ್ನು ಕೇಳಿದ್ರೆ ತಂದೆ ತಾಯಿ ಅಲ್ಲ, ಬೇರೆ ಸಹ ಟೀಚರ್ಸ್ ಆಗ್ಲಿ ಬೇರೆಯವರು ತುಂಬಾ ನಮ್ಮನ್ನು ಮಾಡ್ತಾರೆ. ಯಾಕೆಂದ್ರೆ ನನ್ನ ಮಾತು ಕೇಳಿದಂತ ಖುಷಿ ಆಗಿರ್ತದೆ ಅವರಿಗೆ. ಸೊ ಅವ್ರು ತುಂಬಾ ಪ್ರೀತಿ ಮಾಡ್ತಾರೆ. ಸೊ ಅವ್ನು ಬಾಲಕ ತಂದೆ ತಾಯಿ ಮಾತನ್ನು ಕೇಳ್ತಿದ್ದ, ಎಲ್ಲ ಮಾತನ್ನು ಕೇಳ್ತಾ ಎಲ್ಲ ಕೆಲಸ ಮಾಡ್ತಿದ್ದ. ಹಾಗೇನೆ ಮಕ್ಳೇ, ಆಯ್ತಾ, ಕೆಲಸ ಮಾಡ್ತೀವಿ. ಮತ್ತೆ ಅವನ ತಂದೆ ತಾಯಿ ಐಶ್ವರ್ಯ ಆದ್ರೂ ಸಹ ಅವನಿಗೆ ಹೆಮ್ಮೆ ಇರ್ಲಿಲ್ಲ ಯಾವಾಗ ಸಹ. ಅವನು ಎಲ್ಲರೊಟ್ಟಿಗೆ ಒಳ್ಳೆ ಫ್ರೆಂಡ್ಸ್ ಮಾಡ್ತಿದ್ದ, ಒಳ್ಳೆ ಇದ್ದ ಅವನು. ಅಂದ್ರೆ ಯಾರೊಟ್ಟಿಗೆ ಅಂದ್ರೆ ಈಗ ಇವನ್ ಪೂವರ್ ಇವನ್ ರಿಚ್ ಅಂತ ಅವ್ನು ಯಾವ ಸಹ ಯೋಚನೆ ಮಾಡ್ಲಿಲ್ಲ, ಎಲ್ಲರೊಟ್ಟಿಗೂ ಖುಷಿ ಖುಷಿಯಾಗಿದ್ದ. ನಾವು ಸಹ ಮಕ್ಳು ಈ ಸ್ಟೋರಿಯಲ್ಲಿ ಅಂತ ಹೇಳುದಂದ್ರೆ, ನಾನು ನಾವು ತಂದೆ ತಾಯಿ ಮಾತನ್ನು ಕೇಳ್ಬೇಕು ಒಂದು, ಮತ್ತೆ ನಾವು ಉಂಟಲ್ಲ ಅವ್ರಿಗೆ ಏನು ಕೆಲಸ ಹೇಳಿದ್ರು ನಾವು ಮಾಡ್ಬೇಕಾಯ್ತಾ. ನಾವು ಯಾವತ್ತಿಗೆ ಈಗ ತಂದೆ ತಾಯಿ ಅಂತಲ್ಲ, ಬೇರೆಯವ್ರು ಸಹ ನಿಮಗೆ ಒಂದು ಕೆಲಸ ಕೊಡ್ತಾರೆ. ಟೀಚರ್ಗೆ ಒಂದೊಂದು ಎಕ್ಸಾಂಪಲ್ ಹೇಳುದಾದ್ರೆ ಟೀಚರ್ ಒಂದು ಕೆಲಸ ಕೊಡ್ತಾರೆ ನಿಮ್ಗೆ, ನೀವು ಅಂತ ನೀವು ಮಾಡಲ್ಲ ಅಂತ ಅವ್ರಿಗೆ ಹೇಳ್ಬಾರ್ದು, ನೀವು ಮಾಡ್ ಮಾಡ್ತೀರಂತ ಹೇಳ್ಬೇಕಾಯ್ತಾ. ಅದೇ ಹಾಗೆ ಎಂತ ಹೇಳಿದ್ರು ನಮಗೆ ಈಗ ಗುಡಿಸಿದ ಆಗ್ಲಿ ಹೇಳಿದ್ರೆ ತಂದೆ ತಾಯಿ ಗುಡಿಸ್ಬೇಕು, ಹಾಗೆ ಎಲ್ಲ ಕೆಲಸ ನಾವು ಮಾಡ್ಬೇಕು ಮಕ್ಕಳೇ, ಆಯ್ತಾ. ಸೊ ಅವನು ಸಹ ನೋಡಿದಾಗ ಒಳ್ಳೆ ಮನುಷ್ಯ, ಅದಕ್ಕೆ ತುಂಬಾ ತಂದೆ ತಾಯಿ ತುಂಬಾ ಪ್ರೀತಿ ಮಾಡ್ತಿದ್ರು ಅವನಿಗೆ. ಅದಕ್ಕೆ ಈಗ ಅಂದ್ರೆ ನಾವು ತಂದೆ ತಾಯಿಯನ್ನು ಅಂದ್ರೆ ನಾವು ಈಗ ಎಜುಕೇಶನ್ ಕಲ್ತು ಒಳ್ಳೆ ಆಗಿರ್ತೇವೆ ನಾವು ಕೆಲ್ಸಕ್ಕೆ, ನಾವು ತಂದೆ ತಾಯಿ ಮರೆತು ಬಿಡು ಮತ್ತೆ ದೇವರನ್ನು ಮರೆತು ಬಿಡ್ತೇವೆ. ನಾವು ಯಾವ ಸಹ ತಂದೆ ತಾಯಿ ಆಗ್ಲಿ ದೇವರನ್ನು ಮರೆತು ಬಿಡ್ಬಾರ್ದು. ಯಾಕೆಂದ್ರೆ ನಮ್ಮನ್ನು ಎಲ್ಲಿ ಸಣ್ಣಿಂದ ದೊಡ್ಡ ತನಕ ಎಜುಕೇಶನ್ ಕಲ್ತು ಒಳ್ಳೆ ಕೆಲಸ ಇರೋ ತನಕ ನಮ್ಮ ತಂದೆ ತಾಯಿ ಮತ್ತೆ ದೇವರ ಮಾತ್ರ ನಮಗೆ ಸಪೋರ್ಟ್ ಇರುವುದು. ಬೇರೆಯವ್ರು ಯಾರು ಸಪೋರ್ಟ್ ಇರ್ತಾರ ಇಲ್ಲಲ್ಲ. ಸೊ ನಮಗೆ ಯಾವ ಸಹ ಅವರೇ ಸಪೋರ್ಟ್ ಆಗಿರುವುದಲ್ಲ. ಸೊ ನೀವು ಯಾವ ಸಹ ಅವ್ರು ಮರೆತು ಬಿಡ್ಬಾರ್ದು ಮಕ್ಳೇ. ಸೊ ಅದಕ್ಕೆ ಮತ್ತೆ ನೀವು ಫ್ರೆಂಡ್ಸ್ ಆಗಿ ರಿಚ್ ಪೂವರ್ ಅಂತ ಎಂಚ ಯೋಚನೆ ಮಾಡಿ ಯಾವ ಸಹ ಮಾಡ್ಬಾರ್ದು. ಎಲ್ಲರೊಟ್ಟಿಗೆ ಫ್ರೆಂಡ್ಸ್ ಆಗಿ ನೀವು ಇರ್ಬೇಕು, ಎಲ್ಲರೂ ಹಾಗೆ ಖುಷಿ ಖುಷಿಯಾಗಿ ಫ್ರೆಂಡ್ಸ್ ಆಗಿ ಇರ್ಬೇಕು, ಮತ್ತೆ ಖುಷಿ ಖುಷಿಯಾಗಿ ಇರ್ಬೇಕು ನೀವು, ಆಯ್ತಾ. ಸೊ ಇದು ಸ್ಟೋರಿ ನಿಮಗೆ ಈಗ ಅರ್ಥ ಆಯ್ತು ಏನ್ ಮಾಡ್ಬೇಕು. ಮತ್ತೆ ಇವತ್ತು ನಾನು ಎಂತ ಎಲ್ಲ ಹೇಳೋದಂದ್ರೆ, ಒಂದು ನಮಗೆ ನಂಬಿಕೆ ಇರ್ಬೇಕು, ಒಂದು ನಮ್ಮ ಜೀವಿತದಲ್ಲಿ ಆ ದೇವರ ವಾಗ್ದಾನ ನೆರವೇರಿಸುವಂತ ನಮ್ಮ ಮೇಲೆ ನಂಬಿಕೆ ಇರ್ಬೇಕು. ಮತ್ತೆ ನಾವು ತಂದೆ ತಾಯಿ ಮಾತನ್ನು ಕೇಳ್ಬೇಕು, ತಂದೆ ತಾಯಿ ಹೇಳಿದ ಕೆಲಸವನ್ನು ಮಾಡ್ಬೇಕು, ಮತ್ತೆ ನಾವು ಒಳ್ಳೆ ಫ್ರೆಂಡ್ಸ್ ಆಗಿ ಇರ್ಬೇಕು, ಆಯ್ತಾ? ಇಷ್ಟು ಸ್ಟೋರಿಲಿ ನಮಗೆ ಇಷ್ಟೆಲ್ಲ ನಿಮಗೆ ಇವತ್ತು ನಾನು ಇಷ್ಟೆಲ್ಲ ಕಲ್ತಿದ್ದೆ. ಇನ್ನು ಹೆಚ್ಚಾಗಿ ನಾವು ಕೆಲವು ಕ್ಯಾರೆಕ್ಟರ್ ಇನ್ನು ಹೆಚ್ಚಾಗಿ ಕಲಿತಾ ಇರುವ ಅಲ್ಲಿ ತನಕ ವೀಕ್ಷಿಸಿ Aasare TV. ಧನ್ಯವಾದಗಳು.
ಜೀವನದ ಹಾದಿಯಲ್ಲಿ ಕಲ್ಲಿದೆ, ಮುಳ್ಳಿದೆ, ಸತ್ಯವೇದದ ಮೂಲಕ ಸಂತಸ ತುಂಬಿದೆ, ಕರ್ತನ ನಾಮದಿ ಬದುಕುವ ಧೈರ್ಯವಿದೆ. ದೇವಸೇವಕರ ಜೀವನದ ಪಯಣ ಬ್ಯಾರಿನ್ ಸ್ಟುಡಿಯೋದಿಂದ ನಿಮ್ಮಲ್ಲಿಗೆ.
Until you come to a personal encounter with Christ, you are never a child of God.